ಎಲ್ಲರಿಗೂ ನಮಸ್ಕಾರ ನೋಡ್ರಿ, daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಕ್ಯಾರೆಟ್ ಜ್ಯೂಸ್ ಮಾಡೋದು ನೋಡ್ರಿ. ಇವು ಎರಡು ಕ್ಯಾರೆಟು, ಒಂದು ಏಲಕ್ಕಿ, ಸಕ್ಕರೆ. ಸಕ್ಕರೆ ಬೇಡಂದ್ರೆ ಬೆಲ್ಲ ಹಾಕೊಂಬೋದ್ರಿ. ನೀರು. ಇವಾಗ ಕ್ಯಾರೆಟ್ ತುರಿಬೇಕ್ರಿ. ಹೆಚ್ಚು ಹಾಕ್ಬೋದ್ರಿ ನೀವು. ನಿಮಗೆ ನೀರು ಬೇಡಂದ್ರೆ ಹಾಲಲ್ಲೂ ಮಾಡ್ಕೊಬೋದ್ರಿ ಜ್ಯೂಸು. ನಾನು ಈ ಥರ ತುರಿದ್ಬಿಟ್ಟು ಮಾಡ್ತಿದ್ದೀನಿ ರೀ. ನೋಡ್ರಿ, ಕ್ಯಾರೆಟ್ ತುರಿದಿಟ್ಟಿದ್ದೀನಿ, ಇದಕ್ಕೆ ಹಾಕ್ಕೊಂತೀನಿ. ಒಂದು ಬಟ್ಲ ಬಂದಿದೆ ಎರಡು ಕ್ಯಾರೆಟ್ಗೆ. ಒಂದು ಏಲಕ್ಕಿ ಹಾಕ್ತಿದ್ದೀನಿ ರೀ. ಸಕ್ಕರೆ ಎಷ್ಟು ಬೇಕಷ್ಟು, ಅದರಲ್ಲೇ ಸಕ್ಕರೆ ಇರುತ್ತೆ, ಸಿಹಿ ಇರುತ್ತೆ ಕ್ಯಾರೆಟು. ನೀರು. ನಮಗ ಬಾಂಬೆಗೆ ಹೋಗಿದ್ದಾನೆ ರೀ, ಸ್ಕೂಲಿಂದ ಟ್ರಿಪ್ ಹೋಗಿದ್ದಾನೆ. ಅಲ್ಲಿಂದ ಶಿರಡಿಗೆ ಹೋಗ್ತಿದ್ದಾನೆ. ಕೊಲ್ಲೂರು ಮಹಾಲಕ್ಷ್ಮಿ ಟೆಂಪಲ್ ಎಲ್ಲ ಹೋಗಿ ಬರ್ತೀವಿ. ಅವನಿಗೆ ತುಂಬ ಬೇಜಾರಾಗಿದೆ ರೀ. ಬೇಗ ಬರಲಿ ಅಂತಿದ್ದೀನಿ ನಾನು. ಇನ್ನೊಂದು ಮೂರು ದಿನ ಆಗುತ್ತೆ, ಮೂರು ನಾಲ್ಕು ದಿನ ಆಗುತ್ತೆ ಬರೋಕ್ಕೆ. ಇವತ್ತು ನೈಟ್ ಹೋಗ್ತಿದ್ದಾನೆ ಅವನು. ಆಲ್ the best ಮಕ್ಕಳ ಎಲ್ಲರಿಗೆ, ಹೋಗಿ ಬನ್ನಿ. ಕ್ಯಾರೆಟ್ ಜ್ಯೂಸ್ ರೆಡಿ ಆಗ್ತಿದೆ ನೋಡ್ರಿ. ನೋಡ್ರಿ, ಕ್ಯಾರೆಟ್ ಜ್ಯೂಸ್ ರೆಡಿಯಾಗಿದೆ. ಸೋಸ್ಕೊಂತೀನಿ ರೀ ಜ್ಯೂಸ್ ಸೋಸೋದ್ರಲ್ಲಿ. ಏಲಕ್ಕಿ ಯಾಕೆ ಹಾಕಿದ್ದೀನಿ ಅಂದರೆ ಒಂಥರ ಘಮ ಇರುತ್ತಂದು ಹಾಕಿದ್ದೀನಿ ರೀ, ಚೆನ್ನಾಗಿರುತ್ತಲ್ಲ ಅಂದು. ನೋಡ್ರಿ ನೋಡ್ರಿ ಕ್ಯಾರೆಟ್ ಜ್ಯೂಸ್ ಕ್ಯಾರೆಟ್ ಜ್ಯೂಸ್ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ, ಟ್ರೈ ಮಾಡಿ ನಿಮ್ಮ ಮನೆ ಒಳಗೆ.